ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ಗಣಪ ಪೂಜಾರಿ ಸರ್.
ಈಗ ನನ್ನನ್ನು ಈ ಸಮುದ್ರ ಮಧ್ಯಕ್ಕೆ ಕರ್ಕೊಂಬಂದ್ಬಿಟ್ರಲ್ಲ, ನಾನು ಮನೇಲಿ ಹೆಂಡತಿ ಮಕ್ಳಿಗೂ ಹೇಳಿಲ್ಲ.
ಹೌದು, ಇರ್ಬೋದು.
ಈ ಏನ್ ಕೃಷಿ ಮಾಡಕ್ ನೀವು ಕರ್ಕೊಂಬಂದಿದ್ದೀರಾ, ಏನ್ ತೋರ್ಸಕ್ಕೆ?
ನಾವು ಇದು ಮೀನು ಕೃಷಿ ಅಂತೇಳಿ, ಪಚ್ಚಲೆ ಕೃಷಿ ಬೇರೆ, ಇದು ಮೀನು ಕೃಷಿ ಅಂತೇಳಿದರೆ ಈ ಸಣ್ಣ ಮರಿಯನ್ನು ಇದರೊಳಗೆ ಬಿಟ್ಟು ಒಂದು ವರ್ಷ ಮೂರು ತಿಂಗಳು ಸಾಕಬೇಕು.
ಹ್ಮ್ ಹ್ಮ್ ಏನಿದು ಮೀನು ಕೃಷಿ ಅಂದ್ರೆ? ಹ್ಮ್ ಹ್ಮ್
ಕೆಂಬೇರಿ ಸೀ ಬಾರ್ಡರ್ನಲ್ಲಿ, ಹಾಂ, red snapper, red snapper.
ಕೆಂಬೇರಿ ಅಂತೀರಾ? Red snapper, Red snapper ಜಾತಿಯ ಮೀನುಗಳನ್ನ ಚಿಕ್ಕ ಮರಿಯಿಂದ ತರ್ತೀರಾ?
ಹೌದು ಹೌದು, ಇದು ಪಂಜರ ಮೀನಿಗೆ.
ಇದು ಪಂಜರನಾ? ಇದಕ್ಕೆ ಪಂಜರ ಕೃಷಿ ಅಂತ ಕರಿತೀರಾ?
ಹೌದು ಹೌದು ಹೌದು.
ಈ ಪಂಜರದೊಳಗೆ ಎಷ್ಟು ಮೀನಿದೆ?
ಈ ಪಂಜರದೊಳಗೆ ನಾವು ಪ್ರಥಮದಲ್ಲಿ ಎರಡು ಸಾವಿರ ಹಾಕಿದರೂ ಏನು ತೊಂದರೆ ಇಲ್ಲ.
ಹ್ಮ್
ಬರ್ತಾ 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 ಲಾಸ್ಟಿಗೆ ಇನ್ನೂರೈವತ್ತು ಮರಿ ಇರಬೇಕಿದ್ರಲ್ಲಿ ಅಷ್ಟೇ, ಸೈಜಿಗೆ ಬರುವಾಗ. ಓ, ಮಿಕ್ಕಿದ್ದೆಲ್ಲ ಬೇರೆ ಗುಡಿ, ಬೇರೆ ಪಂಜರಿಗೆ ಹಾಕಬೇಕು.
ಮಿಕ್ಕಿದ್ದೆಲ್ಲ?
ನೋಡಿ ಅಲ್ಲಿ ಮೇಲೆಲ್ಲ ಉಂಟಲ್ಲ, ಅದು ಎಕ್ಸ್ ಆಚೆ ಈಚೆ ಮಾಡ್ತಾ ಇರಬೇಕು.
ಓಹೋ ಹೋ ಹೋ.
ಮೂರು ತಿಂಗಳಿಗೆ ಒಂದು ಸರಿ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು.